ಪಂಜಾಬಿಗೆ ಹೋಗೋದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್ ಅಂತ ಹೇಳಿದ್ರಿ. ಹೋಗ್ತೀವಿ, ಪಂಜಾಬಿಗೆ ಹೊರಟಿದ್ದೀವಿ. ಸ್ನೇಹಿತರೆ, ಬರಬೇಕಂತ ಇರೋರು ನಾನು ಹೇಳಿದ್ದೆ ಆಧಾರ್ ಕಾರ್ಡ್ ಕಳಿಸಿ ಅಂತ. ಭಾಳ ಜನ ಬರಬೇಕು ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ನಾನು ಅದು ಮೊದಲಿಂದನೂ ಹೇಳಿದ್ದೀನಿ, ಯಾರು ಬರ್ತೀರಾ ಆಲ್ಮೋಸ್ಟ್ welcome. ಇಲ್ಲಿ ನಮ್ಮಲ್ಲಿ ಮುಚ್ಚು ಮರೆ ಇರಲ್ಲ. ಸೊ ಪಂಜಾಬಲ್ಲಿ ಏನು ರೇಟಿಗೆ ಹಸು ಸಿಗ್ತವೆ ಏನು ಮತ್ತು ನಾಲೆಜ್, ಒಳ್ಳೆ ಎರಡು ಹಸು ತೊಗೊಳ್ಳೋದ್ರ ಜೊತೆಗೆ ಇಂಪಾರ್ಟೆಂಟ್ ನಾಲೆಜ್ ತೊಗೊಂಬರ್ಬೋದು. ಹೈನುಗಾರಿಕೆ ಮಾಡ್ತಾ ಇರೋ ರೀತಿ, ನಾವು ಮಾಡ್ತಾ ಇರೋ ರೀತಿ, ಅವ್ರು ಮಾಡ್ತಾ ಇರೋ ರೀತಿ ಪ್ರತಿಯೊಂದನ್ನು ತಿಳ್ಕೊಂಡು ಬರ್ಬೋದು. ಸೊ ಹಾಗಾಗಿ ಪಂಜಾಬಿಗೆ ಹೋಗ್ತಾ ಇದ್ದೀವಿ. ಯಾರು ಬರೋರಿದ್ದೀರಾ, ಲೈವ್ ಮಾಡಿದ್ದೀನಿ. ಆಲ್ಮೋಸ್ಟು ಎಲ್ಲ ಕಡೆನೂ ಜನ ಎಣ್ಣೆ ಕರು ತೋರಿಸಿಕೊಳ್ತೀರಾ ಭರತ್, ಎಣ್ಣೆ ಕರು ತೋರಿಸಿಕೊಳ್ತೀರಾ ಗೊತ್ತಾಗಿಲ್ಲ. ಸೊ ಪ್ರತಿಯೊಂದು ಬ್ರೀಡ್ ಬಗ್ಗೆ ಮಾಡ್ತಾಯಿರೋ. Hi, good evening, thank you Arun Kumar ಅವರೇ. ಪ್ರತಿಯೊಬ್ಬರಿಗೂ ಮೋಹನ್ ಗೌಡ್ರೆ ನಮಸ್ಕಾರ. ಎಲ್ಲಿ ಹಸು ಸಿಗತ್ತೆ, ಎಲ್ಲಿ ಒಳ್ಳೆ ಹಸು ಸಿಗತ್ತೆ, ಕರು ಸಿಗತ್ತೆ, ಬ್ರೀಡ್ ಸಿಗತ್ತೆ, ಪ್ರತಿಯೊಂದು ಸರ್ಚ್ ಮಾಡ್ತಾ ಇರ್ತಾರೆ. ಸೊ ನಿಸರ್ಗ ಡೈರಿ ಫಾರ್ಮಿಗೆ ಒಂದ್ಸಲಿ ಕಾಂಟ್ಯಾಕ್ಟ್ ಆದೆ. ಇವತ್ತು ನಾವು ಡೈರೆಕ್ಟ್ ಪಂಜಾಬಿಗೆ ಹೋಗ್ತಾ ಇದ್ದೀವಿ. ಭಾಳ ಜನ ಬರ್ತಿದ್ದಾರೆ ನಮ್ಮ ಜೊತೆಗೆ ಪಂಜಾಬಿಂದ. ಹಲೋ ರಘುರ ಅವರೇ, ಹೇಗಿದ್ದೀರಾ? ನಿಂಗಪ್ಪ ಅವರು, ಸರ್ ಗೋಧಿ ಹುಲ್ಲು ಬಗ್ಗೆ ಹೇಳಿ. ನೋಡಿ, ಗೋಧಿ ಹುಲ್ಲು ಡೆಫಿನೆಟ್ಲಿ ಇಲ್ಲಿ ಸಿಗಲ್ಲ. ಸಿಗೋಲ್ದು ವಸ್ತುಗೆ ಹೇಳಿ ಪ್ರಯೋಜನ ಇಲ್ಲ ಸರ್. ಕರುಗಳು ಹಸುಗಳು ಬೆಂಗಳೂರಿಗೆ ಯಾವಾಗ ಬರ್ತದೆ? ಕರುಗಳು ಬೆಂಗಳೂರಿಗೆ ಆಲ್ಮೋಸ್ಟ್ ಇವತ್ತು ಮಂಗಳವಾರ, ಶನಿವಾರ ಬರುತ್ತೆ. ಶನಿವಾರ ಹಸು ಕುರಿಗಳು, ಹಸು ಕರುಗಳು ಬರ್ತದೆ, ಬೆಂಗಳೂರಿಗೆ ಬರುತ್ತೆ. ಬೇಕಾದ ಆಯ್ಕೆ ಮಾಡ್ಕೊಳ್ಳಿ. ಶಿವಮೊಗ್ಗಕ್ಕೂ ಬರುತ್ತೆ, ಬೆಂಗಳೂರಿಗೆ ಬರುತ್ತೆ. ಮತ್ತು ಇಲ್ಲಿ ನಮ್ಮ ಜೊತೆಗೆ ಪಂಜಾಬಿಗೆ ಬರ್ತೀನಿ ಅಂತ ಹೇಳಿದವರು, I am fine, thank you. ಬರ್ತೀನಿ ಅಂತ ಹೇಳಿದವರು ಬನ್ನಿ. ಯಾವಾಗ ನಮ್ಮದು ಕರು ಬರುತ್ತೆ ಮೋಹನ್ ಗೌಡ್ರೆ? ಕರು ಆಲ್ಮೋಸ್ಟು ನಾಳೆ ಬರ್ಬೋದು. ನಾಳೆ ಅಲ್ಲಿ ನಮ್ಮದು ಹಸು ಲೋಡ್ ಆಗುತ್ತೆ, ಆ ಟೈಮಲ್ಲಿ ಕಳಿಸ್ಕೊಡ್ತೀವಿ. ಒಂದು ನಿಮಿಷ. ನಾಳೆ ಹೊರಡ್ಬೋದು ಆಲ್ಮೋಸ್ಟು. ಸೊ ಹಾಗಾಗಿ ನಾಳೆ ಬಂದರೆ ಸರ್ ಎರಡು ಕರುಗಳು ಬುಕ್ಕಿಂಗ್ ಮಾಡಿದ್ವಿ. ಡೆಫಿನೆಟ್ಲಿ ದಿಲೀಪ್ ಅವರೇ, ಶನಿವಾರ ಬರುತ್ತೆ ಎರಡು ಕರುಗಳು. ಭಾಳ ಟಾಪ್ ಇದಾವೆ, ಭಾಳ ಟಾಪ್. ದಿಲೀಪ್ ಅವರೇ, ಭಾಳ ಒಳ್ಳೆ ಕರುಗಳು ಆಯ್ಕೆ ಮಾಡ್ಕೊಂಡಿದ್ದೀರಾ. ಎಸ್ಪೆಷಲಿ ನಿಮ್ಮ ಒಂದು ಫಾರ್ಮಿಗೆ ಒಳ್ಳೇದಾಗಲಿ. ಭಾಳ ಚೆನ್ನಾಗಿದೆ ಕರು ಮಾತ್ರ ಭಾಳ. ಅದು ಆದಮೇಲೆ ಒಂದು 50 ಜನ ಕೇಳಿದ್ರು, ಇಲ್ಲ ಬುಕ್ಕಿಂಗ್ ಆಗಿದೆ ಅಂತ ಹೇಳಿದ್ದೆ. ಸೊ ಇನ್ನೂ ಬಹಳಷ್ಟು ಜನರಿಗೆ ಕರುಗಳು ಕೇಳ್ತಿದ್ದಾರೆ. ಹಾಸನಕ್ಕೆ ಆಲ್ರೆಡಿ ಒಂದು 50 ಕರುಗಳು ಬರಬೇಕು ಅಂತ ಕೇಳಿದ್ದಾರೆ. ರಾಜ, ಹೇಗಿದ್ದೀರಾ ರಾಜ ಅವರೇ?
ರಾಜ ಅವರು ತಮಿಳ್ನಾಡಲ್ಲಿದ್ದಾರಾ ಕರ್ನಾಟಕದಲ್ಲಿದ್ದಾರಾ ನೋಡಬೇಕು. Sir I am coming, ticket ಬುಕ್ಕಿಂಗ್ಗೆ help ಮಾಡಿ ಅಮೌಂಟ್. ಡೆಫಿನೆಟ್ಲಿ ದರ್ಶನ್ ಅವರೇ, ನಮ್ಮ ಮೇಡಮರಿಗೆ ಮಾತಾಡ್ಕೊಳ್ಳಿ. 8,000 ಏನೋ ಆಗುತ್ತೆ ನೋಡಿ ಅಲ್ಲಿಗೆ. ನೀವು ಅಲ್ಲಿ ಮೇಡಮ್ ಅವರಿಗೆ ಮಾತಾಡಿ 8,000 ಪೇಮೆಂಟ್ ಮಾಡಿ. 4 ಜನ ಮಾಡಿದ್ದಾರೆ, ಮಾಡಿ ಬುಕ್ಕಿಂಗ್ ಮಾಡಿ ನಾನು ನಿಮಗೆ ಫ್ಲೈಟ್ ಟಿಕೆಟ್ ಕಳಿಸ್ತೀನಿ, ಜೊತೆಗೆ ಹೋಗೋಣಂತೆ. ಏನು ವರಿ ಮಾಡ್ಕೊಬೇಡಿ, ಬಹಳ ಜನ ಬರೋರಿದ್ದಾರೆ ದರ್ಶನ್ ಅವರೇ. ಒಂದು ಟೂರು ಒಳ್ಳೆ ರೀತಿಯಾದ ಒಂದು ಹಸು ನೋಡ್ಕೊಂಡು ಪ್ರತಿಯೊಬ್ಬರು ನಾಲೆಜ್. ಎಮ್ಮೆ ಕರು ಬೇಕು, ಎಮ್ಮೆ ಕರು ಬರುತ್ತೆ ನೆಕ್ಸ್ಟು. ಎಮ್ಮೆ ಈ ಮಂತ್ ಬರಲ್ಲ, ನೆಕ್ಸ್ಟ್ ಮಂತ್ ಬರುತ್ತೆ ಎಮ್ಮೆ ಕರು. ಎಷ್ಟು ಅಮೌಂಟು ಹಾಕಬೇಕು ಇಂದ ದಿನ ಆಗುತ್ತೆ ಹೋಗಿ ಬರೋಕ್ಕೆ? ನೋಡಿ, ಒಂದು 8,000 ಆಗ್ಬೋದು ಹೋಗಿ ಬರೋಕ್ಕೆ. ಆಲ್ಮೋಸ್ಟು ನೀವು ಅಲ್ಲಿಂದ ಗಾಡಿ ಜೊತೆಗೆ ಬರ್ಬೋದು, ಫ್ರೀಯಲ್ಲಿ ಬರ್ತೀರಾ, ಇಲ್ಲ ಟ್ರೈನಲ್ಲಿ ಬರ್ಬೋದು, ಇಲ್ಲ ಫ್ಲೈಟಲ್ಲಿ ಬರ್ಬೋದು. ನಿಮ್ಮ ಮನಸ್ಸಿಗೆ ನಾವೊಂದು 3ರಿಂದ 4 ದಿನ ಲೆಕ್ಕ ಇಟ್ಕೊಳ್ಳಿ. ಟೂರು ಭಾಳ ಚೆನ್ನಾಗಿರುತ್ತೆ. ಒಂದು ಹಸುಗಳು ತೊಗೊಳೋದಕ್ಕಿಂತನೂ ಒಳ್ಳೆ ಕ್ವಾಲಿಟಿ ಹಸುಗಳನ್ನ ತೊಗೊಂಡು ಬ್ರೀಡ್ ಬಗ್ಗೆ ತಿಳ್ಕೊಂಡು, ಮತ್ತು ಕರುಗಳ ಪಾಲನೆ ಬಗ್ಗೆ ತಿಳ್ಕೊಂಡು, ಮತ್ತು ಅವ್ರು ಯಾವ ರೀತಿ ಸಕ್ಸಸ್ ಆಗ್ತಿದ್ದಾರೆ, ಏನು ಮಾಡ್ತಾರೆ ಸಕ್ಸಸ್ ಆಗಲಿಕ್ಕೆ, ಅವೆಲ್ಲ ತಿಳ್ಕೊಂಡು ಬರ್ಬೋದು ಹಸುಗಳು ತೊಗೊಳ್ಳೋ ಜೊತೆಗೆ. ಓಕೆ ಸರ್, ಮೇಡಮ್ ಹತ್ರ ಮಾತಾಡಿ ಅಮೌಂಟ್ ಹಾಕಿ. ಡೆಫಿನೆಟ್ಲಿ ದರ್ಶನ್ ಅವ್ರಿಗೆ ಮಾಡ್ಕೊಳ್ಳಿ, ಮೇಡಮ್ ಅವರಿದ್ದಾರೆ. ಬಹಳ ಜನ ಬರೋರಿದ್ದಾರೆ, ಆಲ್ಮೋಸ್ಟ್ ಒಂದು 8-10 ಜನ ಆಲ್ರೆಡಿ ರೆಡಿ ಆಗಿದ್ದಾರೆ. ನಮಸ್ತೆ ಸರ್, ಚೆನ್ನಾಗಿದ್ದೀರಾ? ಮೇಡಮ್ ಚೆನ್ನಾಗಿದ್ದಾರೆ ಸರ್. ರಂಜಾನ್ ಹಬ್ಬದ ಶುಭಾಶಯಗಳು ನಿಮ್ಮ ಹತ್ರ. Thank you very much ಅವರೇ. ಅಂಜನಪ್ಪ ಅವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ ಈ ಸಲ ಕರುಗಳು ಬರ್ತಾ ಇದಾವಲ್ಲ ನೋಡಿ, ಕರುಗಳ ಸಾಕಾಣಿಕೆ ಮಾಡಿ ಸ್ನೇಹಿತರೆ. ಬ್ರೀಡು ಹಸುಗಳು, ಹಸು ಮಾತ್ರ ಒಂದಕ್ಕೆ ಟಾಪ್ ಬರ್ತಾ ಇದ್ದಾವೆ. ಹಸುಗಳು ನೋಡಿ, ಒಂದಕ್ಕಿಂತ ಟಾಪ್ ಹಸುಗಳು ಬರ್ತಿದ್ದಾವೆ, ಕರುಗಳು ಬರ್ತಿದ್ದಾವೆ. ಈಗ ಬಹಳ ಜನ ವೇಟಿಂಗಲ್ಲಿದ್ದಾರೆ ಒಳ್ಳೆ ಕರು ಬೇಕು ಅಂತ. ಸ್ನೇಹಿತರೆ, ಇಲ್ಲಿ ನಾನು ಮುಖ್ಯವಾಗಿ ಹೇಳ್ತೀನಿ, ಬ್ರೀಡ್ ಬಗ್ಗೆ ತಿಳ್ಕೊಳ್ಳಿ, ಒಂದ್ಸಲಿ ಬನ್ನಿ, ಭೇಟಿ ಮಾಡಿ. ಪ್ರತಿಯೊಬ್ಬರಿಗೂ ಏನಪ್ಪ ಅಂದರೆ ಬ್ರೀಡ್ ಬಗ್ಗೆ 2 ವರ್ಷ 3 ವರ್ಷ ಪ್ರಯತ್ನ ಪಟ್ಟರೆ, I am also breeder, ಕರ್ನಾಟಕದವರು ಪಂಜಾಬಿಗೆ ಹೋಗೋ ಅವಶ್ಯಕತೆ ಇರಲ್ಲ. ಸೊ ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದ್ದಾಗ ಫಲ ಡೆಫಿನೆಟ್ಲಿ ಸಿಗತ್ತೆ. ಪಂಜಾಬ್ ಹಸುಗಳು ಅಂದ ತಕ್ಷಣ ಕೆಲವೊಬ್ಬರಿಗೆ ಮೈಂಡಲ್ಲಿ ಬರುತ್ತೆ, ನಮ್ಮ ವಾತಾವರಣ ಹೋಗತ್ತಾ ಆಗತ್ತಾ. ಹಸುಗಳು ಎಲ್ಲ ಒಂದೇ, ಯಾವ ಹಸು ಅಂತ ನೋಡಿ. ನಮ್ಮ ಹತ್ರ ಎನಿ ಟೈಮ್ ಹಸುಗಳು ಇರ್ತವೆ, ನೋಡಿದ್ದೀರಾ. ಎಲ್ಲಿ ಸಮಸ್ಯೆಗಳು ಬರ್ತಾ, ಸಮಸ್ಯೆ ಬರಲ್ಲ. ಸಮಸ್ಯೆ ಬರೋದೇನಪ್ಪ ಅಂದರೆ, ಯಾವುದೇ ಹಸುನ ತೊಗೊಳ್ಳಿ, ಎಲ್ಲದೂ ತೊಗೊಳ್ಳಿ, ಅದಕ್ಕೆ ನೀವು ತೊಗೊಂಡು ಹೋಗುವಾಗ ತೊಗೊಳ್ಳೋ ಕ್ರಮ, ಹೋದ ತಕ್ಷಣ ಒಂದೇ ಸಲ ನೀರು ಕುಡಿಸ್ಬಿಡೋದು ಮಾಡ್ಬಿಡೋದು ಇದೆ ಅಂತಲ್ಲ. 100 ಕಿಲೋಮೀಟ್ರ್ ಜರ್ನಿ ಮಾಡಿದ್ರು ಅದಕ್ಕೆ ಊಟ ಮಾಡ್ತಾಯಿದ್ವಿ ಸರ್, ಬನ್ನಿ ಊಟ ಮಾಡಿ ಮಾಡಿ ಅಂಜನಪ್ಪ ಅವರೇ, ಊಟ ಮಾಡಿ, ಒಳ್ಳೇದಾಗಲಿ. ಊಟ ಮಾಡ್ತಾ ಮಾಡ್ತಾ ವೀಡಿಯೋ ನೋಡ್ತಾ ಇದ್ದೀರಾ, thank you very much. ನೋಡಿ, ಪಂಜಾಬಿಗೆ ಹೋಗ್ತಾ ಇದೀವಲ್ಲ, ನೋಡಿ ಯಾವ್ಯಾವ ರೀತಿ ತಳಿಗಳು ತೋರಿಸ್ತೀನಿ, ವಿಡಿಯೋ ಮಾಡ್ತೀನಿ ನೋಡಿ.
ಬರೋರು ನಮ್ಮ ಜೊತೆಗೆ ಬರ್ತಾರೆ, ಇಲ್ಲ ಇಲ್ಲಿಂದ ವಾಚ್ ಮಾಡೋರು ಮಾಡಿರಿ. ಇನ್ನೂ ಬಹಳಷ್ಟು ಜನ ಆಸೆ ಇದೆ ಬರಬೇಕು ಅಂತ. ಕೆಲವೊಬ್ರಿಗೆ ಫೈನಾನ್ಷಿಯಲ್ ಸಮಸ್ಯೆ ಇದೆ, ಎಲ್ಲ ಸರಿ ಮಾಡ್ಕೊಳ್ಳಿ, ಹೋಗೋಣ, ಒಳ್ಳೆ ತಳಿ ತರೋಣ, ಕರುಗಳು, ಹಸುಗಳು, ಬ್ರೀಡು ಪ್ರತಿಯೊಂದು. ಇವತ್ತು ನಿಸರ್ಗ DAIRY FARM ಬಂದಮೇಲೆ ಬಹಳಷ್ಟು ಜನ ಹೇಳ್ತಾರೆ, ಸರ್ ಬ್ರೀಡ್ ಅಂದರೆ ಏನಂತ ಗೊತ್ತಿರಲಿಲ್ಲ. ಸೊ ಬ್ರೀಡೇ ಹೇಳೋದು ನಾನು, ಬ್ರೀಡಲ್ಲಿ ಕೆಲಸ ಮಾಡಿ ಆಟೋಮೆಟಿಕ್ ಸಕ್ಸಸ್ ಆಗ್ತೀರಾ. ನಿಮ್ಮ ಒಂದು ಸಕ್ಸಸ್ಸು ನಿಮ್ಮ ಕೈಯಲ್ಲಿದೆ ಬಿಟ್ಟರೆ ಬೇರೆ ಯಾರ ಕೈಯಲ್ಲೂ ಇಲ್ಲ. ಸೊ ತಯಾರಿ ಮಾಡ್ತಾಯಿದ್ದೀವಿ. ದರ್ಶನ್ ಅವರೇ, ಮೇಡಮ್ ಅವ್ರಿಗೆ ಮಾತಾಡ್ಕೊಳ್ಳಿ, ಮತ್ತು ಇವು ಪ್ರಮೋದ್ ಅವ್ರು ಮಾತಾಡ್ಕೊಳ್ಳಿ, ಮತ್ತು 5-6 ಜನ ಇದ್ದಾರೆ, ಹೆಸರು ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ, ಮಾತಾಡ್ಕೊಳ್ಳಿ. ಮೇಡಮ್ ಹತ್ರ ನಂಬರ್ ಇದೆ, ಇಲ್ಲ ನಮ್ಮ ಉದಯಗೌಡ್ರು ಅಂತ ಇದ್ದಾರೆ, ಅವ್ರದ್ದು ನಂಬರ್ ಇದೆ, ಅವರಿಗೂ ಮಾತಾಡ್ಕೊಳ್ಳಿ. ಯಾರಿಗಾದ್ರೂ ಮಾಡ್ಕೊಂಡು ಪರವಾಗಿಲ್ಲ, ಹೋಗೋಣ, ಜೊತೆ ಹೋಗಿ ಒಳ್ಳೆ ಹಸುಗಳನ್ನ ಆಯ್ಕೆ ಮಾಡ್ಕೊಳ್ಳೋಣ. ಬ್ರೀಡ್ ಬಗ್ಗೆ ಕೆಲಸ ಮಾಡ್ತಾ ಇರೋ ಫಾರ್ಮರಿಗೆ ಇದು ಒಂದು ಆಪರ್ಚುನಿಟಿ ಅಂತ ಹೇಳ್ಬೋದು. ಪ್ರತಿಯೊಂದು ತಿಳ್ಕೊಂಡು ಅಲ್ಲಿ ನಿಮಗೆ ಮಾತು ಬರಲ್ಲ, ಏನು ತೊಂದರೆ ಇಲ್ಲ, ನಾನಿದ್ದೀನಿ, ನಮ್ಮ ಸ್ಟಾಫ್ ಇದ್ದೇವೆ, ಚಿಂತೆ ಮಾಡಬೇಡಿ, ಬನ್ನಿ, ಎಲ್ಲದಕ್ಕೂ ನಾನಿದ್ದೀನಿ. ಒಟ್ಟೆ ಈ ಸ್ನೇಹಿತರೆ ಉದ್ದೇಶ ಒಂದೇ, ಸಕ್ಸಸ್ ಆಗಿ ಮಾಡೋಣ ಫಾರ್ಮು, ಒಳ್ಳೆ ರೀತಿಯಾಗಿ ಮಾಡೋಣ. ನಾವೊಂದು ದುಡಿಮೆ ಜೊತೆಗೆ ಒಂದು ತೃಪ್ತಿ. 30 ABS ಹಸು 2 30 ABS ಬರ್ತಾಯಿದ್ದೇವೆ ದಿವ್ಯಾ ಅವರೇ, ಈ ಸಲ ಬರ್ತಾಯಿದೆ. ಯಾವ ಊರು ಅಂತ ಸ್ವಲ್ಪ ಮೆನ್ಷನ್ ಮಾಡಿ. ಬೆಂಗಳೂರು ಹತ್ರ ಆಗುತ್ತೆ, Shivamogga. My your fan sir, thank you very much ನಾಗವ್ರೆ. Sir Shivamogga ಯಾವಾಗ ಹಸು ಬರುತ್ತೆ? ಶಿವಮೊಗ್ಗ ಬರುತ್ತೆ ಆಲ್ಮೋಸ್ಟು ಭಾನುವಾರ ಬರ್ಬೋದು. ಭಾನುವಾರ ಶಿವಮೊಗ್ಗ ಬರ್ಬೋದು. ಭಾಳ ಜನ ಕಾಯ್ತಾ ಇದ್ದೀರಾ ಸ್ನೇಹಿತರೆ. ಇಲ್ಲೇನಂದರೆ ಕ್ವಾಂಟಿಟಿಗೆ ಹಬ್ಬ ಇತ್ತು, ನಿಮ್ಮ ಯುಗಾದಿ ಹಬ್ಬ ಇತ್ತು, ರಂಜಾನ್ ಹಬ್ಬ ಇತ್ತು, ಅದಕ್ಕೆ ಹೋಗ್ಲಿಕ್ಕಾಗಿಲ್ಲ. ಈ ಸಲ ಹೋಗ್ತೀನಿ, ಪ್ರತಿಯೊಬ್ಬರಿಗೂ ಹಸುಗಳು ಕೊಡೋಣ, ಕ್ವಾಲಿಟಿ ಹಸು ಕೊಡೋಣ. ನಿರಂತರವಾಗಿ ಪ್ರಯತ್ನ ಪಡ್ತಾ ಇದ್ದರೆ ಫಲ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಇದಕ್ಕೆ 2 ಕರು ಬೇಕು ಡೆಫಿನೆಟ್ಲಿ. ಬರ್ತಾಯಿದೆ ನೋಡಿ, ಕರುಗಳು ಬರ್ತಾಯಿದ್ದಾವೆ. 2 ಗಿರ್ಲ್ಯಾಂಡು ಹಾಕಿದ್ದೀನಿ ನೋಡಿ, ಬೇಕಾದ್ರೆ ಚೆನ್ನಾಗಿದೆ ಗಿರ್ಲ್ಯಾಂಡು. ಇನ್ನೂ ಕರುಗಳು ಬರ್ತಾಯಿದ್ದಾವೆ, ಆಲ್ಮೋಸ್ಟ್ ಟಾಪ್ ಆ್ಯಂಡ್ ಟಾಪ್ ಕರುಗಳು ಬರ್ತಾಯಿದ್ದಾವೆ. ಇವತ್ತು ಒಂದು 300 ಕರುಗೆ ಆರ್ಡರ್ ಇದೆ ಸ್ನೇಹಿತರೆ. 300 ಕರುಗಳಿಗೆ ಆಲ್ರೆಡಿ ನನಗೆ 35 ಲಕ್ಷ ನನ್ನ ಅಕೌಂಟಿಗೆ ಬಂದುಬಿಟ್ಟಿದೆ. 35 ಲಕ್ಷ ನನ್ನ ಅಕೌಂಟಿಗೆ ಬಂದು ಬಿದ್ದುಬಿಟ್ಟಿದೆ ಕರುಗಳು ಬೇಕಂತ. ಆದರೆ ಬಂದಿದೆ ಅಂತಲೂ ಆ ಥರ ಈ ಥರ ಕರುಗಳು ಕೊಡ್ತಾ ಇಲ್ಲ. ಬ್ರೀಡನ್ನು ಚಾಯ್ಸ್ ಮಾಡಿ, ಆಯ್ಕೆ ಮಾಡಿ ಒಳ್ಳೆ ತಳಿಗಳನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಸೊ ಯಾವುದಾದ್ರೂ ಹೋಗಿ ಬಂದ ತಕ್ಷಣ ಕರು ನೋಡಿದ ತಕ್ಷಣ ಯಾವುದಪ್ಪ ಕರು ಅದು, ಹಸು ನೋಡಿದ ತಕ್ಷಣ ಎಲ್ಲಿಂದ ತಂದೆಯಪ್ಪ ಅಂತ ಕೇಳಬೇಕು. ಆ ರೀತಿ ಹಸು, ಆ ರೀತಿ ಕರುಗಳನ್ನು ತಲುಪಿಸ್ತಾ ಇದ್ದೀನಿ. ನಿರಂತರವಾಗಿ ನೀವು ನಮ್ಮ ಜೊತೆಗೆ ಸಪೋರ್ಟ್ ಮಾಡ್ತಿದ್ದೀರಾ ಸ್ನೇಹಿತರೆ. ಇಲ್ಲಿ ಮೊದಲನೇದಾಗಿ ಏನಪ್ಪ ಅಂದರೆ, ಒಂದು ಮಾಡಿ ನೋಡಿ, 2-3 ಕರುವಿಂದ ಶುರು ಮಾಡಿ, ಆವಾಗ ನಿಮ್ಮ ಲಾಭ ನಷ್ಟ ನೀವೇ ಯೋಚನೆ ಮಾಡ್ತೀರಾ. ಸೊ ಹಾಗಾಗಿ ತಯಾರಾಗ್ತಾ ಇದ್ದೀವಿ. ಮಾತಾಡಿ, ಸ್ಕ್ರೀನ್ಶಾಟ್ ಕಳಿಸಿ, ಇದು ನಿಮ್ಮ ಆಧಾರ್ ಕಾರ್ಡ್ ಕಳಿಸಿ, ಮಾತಾಡೋಣ. ಒಳ್ಳೆ ರೀತಿಯಿಂದ ಹಸುಗಳನ್ನು ಆಯ್ಕೆ ಮಾಡಿ, ನಂಬರು ನೈಟು ಮಾಡಿರಿ. ಆಲ್ಮೋಸ್ಟು ಒಳ್ಳೆ ತಳಿಗಳು ತೊಗೊಂಬಂದು ಒಳ್ಳೆ ಬ್ರೀಡಿಂಗ್ ಕೆಲಸ ಮಾಡ್ತಾರೋ ಫಾರ್ಮ್ ರೆಡಿ ಮಾಡೋಣ ಸ್ನೇಹಿತರೆ.